Ballot paper installed properly ನಾನು ನಿಮ್ಗೆ ಹೇಳಿದೆ. Ballot buttons up to NOTA, thumb wheel ಕೂಡ one two ballot unit one two ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಳ್ಳಿ. ಓಕೆ, ತಮ್ ವೀಲ್ ಪೊಸಿಷನ್ ಅದು ಕಂಟ್ರೋಲ್ ಯೂನಿಟ್ ಅಲ್ಲಿ address tag of the C U, pink paper seal ಇರುತ್ತೆ ಫಸ್ಟ್ ಲೆವೆಲ್ ಚೆಕ್ ಹಾಕಿದಾಗ. Switch on the C U without connecting B U or V V PAT. Check the battery status, full ಇದೆಯಾ, ನೈಂಟಿ ನೈನ್ ಪರ್ಸೆಂಟ್ ಇದೆಯಾ ಅನ್ನೋದನ್ನ ನೀವು ಅದನ್ನ ಚೆಕ್ ಮಾಡ್ಕೊಳ್ಳಿ. V V PAT, address tag of the V V PAT, power pack battery installed, ಅದು ಕರೆಕ್ಟ್ ಆಗಿದೆ ಅನ್ನೋದನ್ನ. ಇದು ಬಹಳ ಇಂಪಾರ್ಟೆಂಟ್ ಸ್ಟೆಪ್. ಚುನಾವಣೆ ಆದ್ರ ಮೇಲೆ ಯಾವ ಬ್ಯಾಟ್ರಿ ತೆಗ್ದಿಡ್ತೀರಾ? ವಿ ವಿ ಪ್ಯಾಟ್ ಬ್ಯಾಟ್ರಿಯನ್ನ ತೆಗ್ದಿಡೋದನ್ನ ಮರಿಬಾರ್ದು. ನಿಮ್ಮ ಪೋಲಿಂಗ್ ಆಫೀಸರ್ಸ್ಗಳ ತಂಡಗಳು ಅದನ್ನ ವೈಯಕ್ತಿಕವಾಗಿ ಚೆಕ್ ಮಾಡಿಕೊಂಡು ಒಬ್ರು ಯಾರಾದ್ರೂ ರಿಮೈಂಡ್ ಮಾಡ್ತಾ ಇರಬೇಕು. ಅದಕ್ಕಿಂತ ಮುಂಚೆ ಕ್ಲೋಸ್ ಬಟನ್. ಎಷ್ಟೊಂದು ಜನ ಬಹಳ ಕಾಮನ್ ಆಗಿ ನಡೆಯುವಂತ ಕೆಲವೊಂದು ಮಿಸ್ಟೇಕ್ಸ್ಗಳಂದ್ರೆ ಮಾಕ್ ಪೋಲ್ ರಿಸಲ್ಟ್ ಅನ್ನ ಕ್ಲಿಯರ್ ಮಾಡದೆ ಮತದಾನವನ್ನ ಸ್ಟಾರ್ಟ್ ಮಾಡುವಂಥದ್ದು ಕಾಮನ್ ಆಗಿ ನಡೆಯುವಂಥದ್ದು. ಹಾಗಾಗಿ ನಿಮ್ಮಲ್ಲಿ ಯಾರಾದ್ರೂ ಒಬ್ರು ರಿಪೀಟೆಡ್ ಆಗಿ ಕ್ವಶನ್ಸ್ ಕೇಳ್ತಾ ಇರಬೇಕು. ಸೆವೆಂಟೀನ್ ಎ ರಿಜಿಸ್ಟರ್ ಇಟ್ಕೊಂಡು ಕೂತ್ಕೊಂಡಿರುವಂತ ಪೋಲಿಂಗ್ ಆಫೀಸರ್ ಟೂ ಯಾರು ಇರ್ತಾರೆ, ಅವರು ಬರೆಯೋದಕ್ಕಿಂತ ಮುಂಚೆ, ಮೊದಲನೇ ವೋಟರ್ ಬರೋಕ್ಕಿಂತ ಮುಂಚೆ, ಮೊದಲನೇ ವೋಟ್ ಕಾಸ್ಟ್ ಮಾಡೋಕ್ಕಿಂತ ಮುಂಚೆ ಮತ್ತೊಮ್ಮೆ ಟೋಟಲ್ ಬಟನ್ ಅನ್ನ ಚೆಕ್ ಮಾಡಿ ಝೀರೋ ಇದೆ ಅನ್ನೋದನ್ನ ಮನವರಿಕೆ ಮಾಡ್ಕೊಂಡೆ ಮೊದಲನೇ ವೋಟರ್ಗೆ ಆ ವೋಟ್ ಮಾಡೋದಕ್ಕೆ ಅಲೋ ಮಾಡಬೇಕು. ಮುಗಿದ ನಂತರ ಕ್ಲೋಸ್ ಬಟನ್ ಅನ್ನ ಒತ್ತೋದನ್ನ ಮರೆಯಲ್ಲ, ಯಾಕಂದ್ರೆ ನಲ್ವತ್ತು ದಿವಸ ಅದು ಹಂಗೆ ಇರುತ್ತೆ, ಬ್ಯಾಟ್ರಿ ಡ್ರೈನ್ ಆಗ್ಬಿಡುತ್ತೆ. ಕ್ಲೋಸ್ ಬಟನ್ ಒತ್ತದೇ ಇದ್ರೆ ಅಲ್ಲಿಗೆ ಬಂದು ಏನೋ ಆಗಿದೆ ಅನ್ನೋ ಟೈಪಲ್ಲಿ ಹೇಳ್ತಾರೆ. ಕ್ಲೋಸ್ ಬಟನ್ ಒತ್ತೋದನ್ನ ಮರಿಬಾರ್ದು. ಕ್ಲೋಸ್ ಬಟನ್ ಒತ್ತಿದ ನಂತರ ವಿ ವಿ ಪ್ಯಾಟ್ ಬ್ಯಾಟ್ರಿಯನ್ನ, ಅದಕ್ಕೆ ಒಂದು ಕವರ್ ಕೊಡೋಕೆ ಹೇಳಿದ್ವಿ, ಅದನ್ನ ಒಂದು ಕವರಲ್ಲಿ ಹಾಕೊಂಡು ವಿ ವಿ ಪ್ಯಾಟ್ ಬ್ಯಾಟ್ರಿಯನ್ನ ತೆಗೆಯೋದನ್ನ ಮರಿಬಾರ್ದು. ಓಕೆ, ವಿ ವಿ ಪ್ಯಾಟ್ ಬ್ಯಾಟ್ರಿಯನ್ನು. ಓಕೆ, ಆಮೇಲೆ ಇ ಡಿ ಸಿ ಎಲ್ಲ ಇರುತ್ತೆ. ಯಾವುದೇ ಹಂತದಲ್ಲಿ ಕೂಡ ನಿಮಗೆ ಟೋಟಲ್ ವೋಟರ್ಸ್ಗಳು ಅಂದ್ರೆ ನಿಮ್ಮ ನಿಮ್ಮ ಅಲ್ಲಿ ಬಂದಿರುವಂಥವ್ರು voters plus E D C ಸೇರ್ಕೊಂಡೇ total voters. ಯಾವುದೇ ರೀತಿ ಗೊಂದಲ ಆಗಕ್ಕೆ ಹೋಗ್ಬೇಡಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.